ನಾವು ಕೋಮಲ್ ಸರ್ನ ಫಿಲ್ಮ್ ಇವತ್ತು ಕೋನ ನೋಡ್ಕೊಂಡು ಬಂದ್ವಿ. ನಾವು ಮೊದಲಿಂದ ಕೋಮಲ್ ಸರ್ನ ಅಭಿಮಾನಿಯೇ. ಯಾಕಂದ್ರೆ ಅವರ ಫಿಲ್ಮ್ ಎಲ್ಲ ನೋಡ್ಕೊಂಡೇ ನಾವು ಅವರ ಅವ್ರ ಫಿಲ್ಮಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಒಂಥರ ಕಾಮಿಡಿಗೆ ಯಾವುದೇ ಕಡಿಮೆ ಇಲ್ಲ ಅಂತೇಳಿ ನಾವು ಅಂದ್ಕೊಂಡಿದ್ವಿ. ಬಟ್ ಈ ಫಿಲ್ಮ್ ನಮಗೆ ಆ ಕಡೆನೂ ಅಲ್ಲ ಈ ಕಡೆನೂ ಅಲ್ಲ ಅಂತೇಳಿ ಹೇಳೋ ಥರ ಮಾಡಿದೆ. ಓವರಾಲ್ ಆಗಿ ಫಿಲ್ಮ್ ಬಗ್ಗೆ ಹೇಳೋದಾದ್ರೆ ಇಲ್ಲಿ ಕೆಲವು ಅನವಶ್ಯಕವಾಗಿ ಕೆಲವು ಕಾಮಿಡಿಗಳೆಲ್ಲ ಬಂದಿದೆ. ಅದು ಯಾಕೋ ಅಷ್ಟೊಂದು ಸಮಂಜಸ ಅಂತ ಅನಿಸ್ತಾ ಇರಲಿಲ್ಲ. ಮತ್ತೆ ಆಕ್ಟಿಂಗ್ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಎಲ್ಲರ ಆಕ್ಟಿಂಗು ಸೂಪರ್. ಕೋಮಲ್ ಸರ್ ಆಗಿರ್ಬೋದು, ತನಿಷಾ ಅವ್ರದ್ದಾಗಿರ್ಬೋದು, ಮತ್ತೆ ಎಲ್ಲ ಎಲ್ಲ ಕಲಾವಿದರದ್ದು ಆಕ್ಟಿಂಗ್ ಸೂಪರ್ ಇದೆ. ಬಟ್ ಕೆಲವು ಅನ್ನೆಸೆಸರಿ ಕೆಲವು ಈ ಆ, ಶಿವನ ವೇಷ ಇದೆಲ್ಲ ಹಾಕೊಂಡು ಅದೆಲ್ಲ ಆಕ್ಚುಲಿ ಬೇಕಾಗಿರ್ಲಿಲ್ಲ ಅಂತ ಅನ್ಸುತ್ತೆ. ಮತ್ತೆ ಅಲ್ಲಿ ಕೆಲವು ಕಾಮಿಡಿ ಎಲ್ಲ ಮಾಡಿದ್ದಾರೆ, ನಮ್ಗೆ ಕಾಮಿಡಿ ಅಂತಾನೆ ಅನಿಸ್ಲೇ ಇಲ್ಲ. ಬಟ್ ಪೋಸ್ಟರ್ ಅಲ್ಲೆಲ್ಲ ಕಾಮಿಡಿ, ಡ್ರಾಮಾ, ಥ್ರಿಲ್ಲರ್ ಅಂತೆಲ್ಲ ಹಾಕಿದ್ರು. ಬಟ್ ಅಂಥದ್ದೇನು ಥ್ರಿಲ್ಲರು ಇರಲಿಲ್ಲ, ಕಾಮಿಡಿನೂ ಇರಲಿಲ್ಲ, ಮತ್ತೆ ಅಂತ ಏನು ಮೂವಿ ಅಂತ ಅನಿಸ್ಲೇ ಇಲ್ಲ. ಹಾಗೆ ನೋಡಿದ್ರೆ ಆಕ್ಟಿಂಗ್ ಬಗ್ಗೆ ಎಲ್ಲ ಮಾತಾಡಂಗಿಲ್ಲ. ಕೋಮಲ್ ಸರ್ ಆಕ್ಟಿಂಗ್ ಅಂತೂ ಸೂಪರ್ ಮಾಡಿದ್ದಾರೆ. ಮತ್ತೆ ಕೆಲವು ಹಾರರ್ ಅಂತೂ ಏನೂ ಇಲ್ಲ ಅಂತ ಅನಿಸ್ತಾ ಇದೆ. ಬಟ್ ಕ್ಯಾಮರಾ ಆಂಗಲ್ ಅಂತೂ ಸಖತ್ತಾಗಿ ತೆಗ್ದಿದ್ದಾರೆ, ಅದ್ರ ಬಗ್ಗೆ ಮಾತಾಡೋಂಗೆ ಇಲ್ಲ. But cinema okay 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 ಅಂತ ಅನಿಸುತ್ತೆ. ಓಕೆ, ಒಂದು ಸಿನಿಮಾಗೆ ರೇಟಿಂಗ್ಸ್ ಕೊಡೋದಾದ್ರೆ ಫೈವ್ ಅಲ್ಲಿ ಟೂ ಕೊಡ್ಬೋದು ಅಷ್ಟೆ. ಮತ್ತು ಸಾಂಗ್ಸ್ ಅಂತೂ ಅಷ್ಟು ಏನು ನೋಡುವಂಥ ಸಾಂಗ್ಸು ಅಲ್ಲ. ಅದೇ ರೇಟಿಂಗ್ಸ್ ಒಂದು ಫೈವ್ ಅಲ್ಲಿ ಟೂ ಕೊಡ್ಬೋದು. Thank you. Komal ಅವರನ್ನ ನಾವು ಕೋಮಲ್ ಆಕ್ಟಿಂಗ್ ಎಲ್ಲ ಚೆನ್ನಾಗಿದೆ, ಆದ್ರೆ ಅವ್ರಿಗೆ ಈ ಫಿಲ್ಮ್ ಬೇಡ ಇತ್ತು ಅಂತ ಅನಿಸ್ತಾ ಇದೆ. ಒಂಥರ ಸಖತ್ ಬೋರಿಂಗ್. ಮತ್ತೆ ಕೆಲವು ಕಾಮಿಡಿಗಳಂತೂ ಸುಮ್ಮನೆ ಅದು ಬೇಕಾಗಿರ್ಲಿಲ್ಲ. ಅದ್ರದ್ದೆಲ್ಲ ಎಕ್ಸ್ಟ್ರಾ ಇದೆಲ್ಲ ಹಾಕಿದ್ದಾರೆ. ಬಟ್ ಆಕ್ಟಿಂಗ್ ಎಲ್ಲರದ್ದು ಸೂಪರ್ ಆಗಿದೆ. ಕ್ಯಾಮರಾ ಕ್ಯಾಮರಾ ಅಂತೂ ಸಖತ್ತಾಗಿ ಇದ್ ಮಾಡಿದ್ದಾರೆ. ಆದ್ರೆ ನಾವು ಏನೋ ತಿಳ್ಕೊಂಡು ಹೋಗಿರ್ತೀವಿ, ಆ ಥರ ಏನಿಲ್ಲ. ಕಾಮಿಡಿ ಕಾಮಿಡಿ ಇತ್ತು, ಬಟ್ ಅದು ನಮ್ಗೆ ಏನು ಅಷ್ಟೊಂದು ಕಾಮಿಡಿ ಅಂತ ಅನಿಸ್ಲೇ ಇಲ್ಲ. ಡ್ರಾಮಾ ಥ್ರಿಲ್ಲರ್ ಅಂತ ಹೇಳಿದ್ರು, ಥ್ರಿಲ್ಲರ್ ಅಂತ ಥ್ರಿಲ್ಲರ್ ಏನು ಅನಿಸ್ಲಿಲ್ಲ. ಒಟ್ನಲ್ಲಿ ಫೈವ್ ಅಲ್ಲಿ ಒಂದು ಟೂ ಕೊಡ್ಬೋದು ಅಷ್ಟೇ.